ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಷ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಮಲತಾಯಿಯರು ರೋಧಿಸಿದರು ಅಂತ. ಮಲತಾಯಿಯರು ಏನು ಗುಣ ಇದ್ರೂ ಕೂಡ ಗುಣ ಕಾಣಿಸೋದಿಲ್ಲ ಸಾಮಾನ್ಯವಾಗಿ, ದೋಷವೇ ಕಾಣಿಸುವಂಥದ್ದು. ಆದರೆ ಈ ಮಲತಾಯಿಯರೆಲ್ಲರೂ ಕೂಡ ರಾಮನನ್ನು ಪ್ರೀತಿಸ್ತಾ ಇದ್ರು, ಯಾಕೆಂದರೆ ಈ ಗುಣಗಳ ಸಲುವಾಗಿ. ಕೈಕೇಯಿ ಕೂಡ ಹಾಗೆ ಇದ್ಲು. ಕೈಕೇಯಿ ಮಂಥರ ತಲೆ ಕೆಡಿಸಿದ ಮೇಲೆ ವರ ಕೇಳಿದ್ದು. ಆದರೆ ಆರಂಭದಲ್ಲಿ ಕೈಕೇಯಿ ರಾಮನ ಬಗ್ಗೆ ಹೇಳಿದ್ದು ಬಹಳ ಒಳ್ಳೆ ಮಾತುಗಳು ಅಂತ. ರಾಮನೇನು ಭರತನೇನು, ರಾಮನೇ ಒಳ್ಳೆಯದು ರಾಜ್ಯ ಆಳೋದಕ್ಕೆ ಅಂತ ಮಂಥರೆಗೆ ಹೇಳಿದಳು ಕೈಕೇಯಿ. ರಾಮನಿಗೆ ರಾಜ್ಯ ನಾಳೆ ಬೆಳಗ್ಗೆ ಅಂತ ಹೇಳಿದ್ರೆ ತನ್ನ ರತ್ನದ ಹಾರವನ್ನು ತೆಗೆದು ಬಹುಮಾನವಾಗಿ ಮಂಥರೆಗೆ ಕೊಟ್ಟವಳು. ನೀನು ಅಂಥ ಪ್ರಿಯವಾರ್ತೆಯನ್ನು ಹೇಳಿದೀಯ ನನಗೆ. ಪ್ರಿಯವಾರ್ತೆಯನ್ನು ಹೇಳಿದಾಗ ಬಹುಮಾನ ಕೊಡಬೇಕು ಅಂತ ಪದ್ಧತಿ, ಇನಾಮು ಕೊಡಬೇಕು ಅಂತ. ಹಾಗೆ ಮಂಥರೆಗೆ ಇನಾಮು ಕೊಟ್ಟವಳು ಅಂತ ಸ್ಪಷ್ಟವಾಗಿ ಹೇಳ್ತಾಳೆ. ಭರತನಿಗಿಂತ ಒಂದು ಕೈ ಮೇಲೆ, ರಾಮನಷ್ಟು ಚೆನ್ನಾಗಿ ಭರತ ನನ್ನ ನೋಡ್ಕೊಳ್ಳೋದಿಲ್ಲ. ಅಂದರೆ ಕೈಕೇಯಿಯನ್ನು ಸಮಾಧಾನ ಮಾಡೋದು ಬಹಳ ಕಷ್ಟ, ಕೌಸಲ್ಯನ ಸಮಾಧಾನ ಮಾಡ್ಬೋದು. ಯಾಕೆಂದರೆ ಸ್ವಭಾವ ಅಂಥದ್ದು, ಆತ್ಮಕಾಮ, ಸ್ವಾರ್ಥಿ ಅಂತೆ ಅವಳು. ಭರತ ತನ್ನ ತಾಯಿ ಬಗ್ಗೆ ಹೇಳೋ ಮಾತುಗಳು. ಹಾಗೆ ಸದಾ ಚಂಡಿ ಚಂಡಿ, ಯಾವಾಗ ನೋಡಿದ್ರು ಸಿಟ್ಟೆ ಅವಳಿಗೆ, ಮಾತೆತ್ತಿದ್ರೆ ಸಿಟ್ಟು, ಮೂಗಿನ ತುದಿದ್ರೆ ಸಿಟ್ಟು ಅನ್ನೋಂಥವಳು ಅವಳು ಅಂತ. ಕ್ರೋಧನ, ಅಕೃತ ಪ್ರಜ್ಞಾ ಅಂತ, ಪ್ರಜ್ಞೆ ವಿವೇಕ ಎಲ್ಲ ಆ ಸಮಯದಲ್ಲಿ ಇಲ್ಲವೇ ಇಲ್ಲ ಅಂತ ಅನ್ನೋ ಥರದ ವ್ಯಕ್ತಿತ್ವ ಅದು. ಆದರೆ ರಾಮ ಆಕೆಯನ್ನು ಕೂಡ ಮೆಚ್ಚಿಸಿದ್ದ ಅನ್ನೋದನ್ನು ನಾವು ಗಮನಿಸಬೇಕು ಅಂತ. ಹಾಗಾಗಿ ಇಲ್ಲೆಲ್ಲ ಮುಖ್ಯವಾಗಿ ಕೆಲಸ ಮಾಡ್ತಕ್ಕಂಥದ್ದು ಆ ಸಹನೆ, ತಾಳ್ಮೆ, ಆ ಗುಣ ಅಂತ. ಅದರ ಹೊರತಾಗಿ ನೀವು ರಾಮನನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ರಾವಣ ಆಗಿಬಿಡ್ತದೆ ಅದು, ಸಹನೆ ಇಲ್ಲ ಅಂತ. ಕುಬೇರ ಹೇಳ್ ಕಳಿಸಿದಂತೆ, ಒಬ್ಬ ದೂತನನ್ನು ಕಳಿಸ್ಕೊಟ್ಟಂತೆ ಲಂಕೆಗೆ ಕುಬೇರ. ರಾವಣನ ಅಣ್ಣ ಅವನು ಕುಬೇರ, ಒಂದೇ ತಂದೆ ಮಕ್ಕಳು ಇಬ್ಬರು ಕೂಡ. ಯಾಕೆಂದರೆ ರಾವಣ ಆಗಲೇ ಸಾಕಷ್ಟು ಕೆಟ್ಟ ಕೆಲಸಗಳನ್ನು ಮಾಡಿಬಿಟ್ಟಿದ್ದ. ಅವನನ್ನು ನಾಶ ಮಾಡುವುದಕ್ಕೆ ಯೋಜನೆಗಳು ನಡೀತಾ ಇದ್ವು. ದೇವಲೋಕದಲ್ಲಿ ದೇವತೆಗಳು ಋಷಿಗಳು ಚಿಂತನೆ ಮಾಡ್ತಾ ಇದ್ರು, ಏನು ಮಾಡಿದರೆ ರಾವಣನನ್ನು ವಧಿಸಬಹುದು ಅಂತ. ಆ ವಿಷಯ ಅವನು ಒಬ್ಬ ದೇವತೆಯಾಗಿದ್ದೆಂದು ಕುಬೇರನಿಗೆ ಗೊತ್ತಿತ್ತು. ಲಂಕೆಗೆ ದೂತರ ಮೂಲಕ ಹೇಳ್ಕಳಿಸ್ತಾನೆ, ಹೀಗಿದೆ ಸಂದರ್ಭ ನೋಡು, ನಿನ್ನ ವಧೆಗಾಗಿ ಉಪಾಯದ ಚಿಂತನೆ ಆಗ್ತಾ ಇದೆ, ನೀನು ದಾರಿ ಬದಲಾಯಿಸ್ಕೊಳ್ಳೋದು ಒಳ್ಳೆಯದು. ಇನ್ನೂ ಇನ್ನೂ ನೀನು ದೇವತೆಗಳನ್ನು, ಋಷಿಗಳನ್ನು ಅಥವಾ ಮಹಾತ್ಮರನ್ನು ಎದುರು ಹಾಕ್ಕೊಳ್ಳೋದು ಸರಿಯಲ್ಲ, ಅಪಚಾರವಾಗಂತ ನಡ್ಕೊಳ್ಬೇಡ ಎಂಬುದಾಗಿ ಹೇಳ್ಕಳಿಸ್ತಾನೆ. ಪ್ರತಿಕ್ರಿಯೆ ಏನು ರಾವಣನದ್ದು? ಎಷ್ಟು ಸಹನೆ ಇದೆ ರಾವಣನಿಗೆ ಅಂತಂದರೆ, ಅಣ್ಣನ ಸಂದೇಶವನ್ನು ತಂದು ತನಗೆ ಹೇಳಿದ ದೂತನನ್ನು ಅದೇ ಸಭೆಯಲ್ಲಿ ಕೊಂದು ಅಲ್ಲಿ ಹಂಚಿಕೊಂಡು ತಿಂತಾರೆ ಅಂತ.
ತನ್ನ ಪ್ರಭೃತಿಗಳಿಗೆ, ತನ್ನ ದೂತ್, ತನ್ನ ಸೇವಕರಿಗೆ, ತನ್ನ ಭಟರಿಗೆ ಅದನ್ನು ತಿನ್ಲಿಕ್ಕೆ ಕೊಡ್ತಾನೆ ರಾಮ ಅಂತ, ರಾವಣ ಅಂತ. ಅಂದರೆ ಇದು ರಾವಣನ ಸಹನೆಯ ಒಂದು ಒಳ್ಳೆ ಮಾತು ಹೇಳಿದರೆ ಈ ಪ್ರತಿಕ್ರಿಯೆ ಅಂತ. ಮುಂದೆ ಕುಬೇರ ಏನಾಗಬಾರ್ದು ಅಂತ ಎಣಿಸಿದ್ನೋ ಅದೇ ಆಯಿತು. ದೇವತೆಗಳು, ಋಷಿಗಳು ವಿಷ್ಣುವನ್ನು ಪ್ರಾರ್ಥನೆ ಮಾಡಿ ರಾಮನಾಗಿ ಅವನು ಹುಟ್ಟಿ ಬಂದು ರಾವಣನನ್ನು ವಧಿಸಿ ವಧಿಸಿದ ಮುಂದೆ. ಆದರೆ ಅವತ್ತೇ ಎಚ್ಚೆತ್ತುಕೊಂಡಿದ್ರೆ ಉಳ್ಕೊಳ್ತಾ ಇದ್ದ. ಮನು ಕ್ಷಮೆಯ ಬಗ್ಗೆ ವರ್ಣನೆ ಮಾಡಬೇಕಾದ್ರೆ ಆಕೃಷ್ಟ ಅಭಿಹತೋ ವಾಪಿ ನಾಕ್ರೋಶನ್ ನಚಹಂತಿ ಚ. ಕೆಟ್ಟ ಮಾತುಗಳು ಬಂದರೂ, ಶರೀರಕ್ಕೆ ಘಾಸಿಯಾಗುವ ಸಂದರ್ಭ ಬಂದರೂ ಕೂಡ ಯಾರು ಆಕ್ರೋಶಕ್ಕೆ ಒಳಗಾಗೋದಿಲ್ವೋ, ಯಾರು ಹಿಂಸೆ ಮಾಡೋದಿಲ್ವೋ, ಅದುಷ್ಟೈರ್ ವಾಂಗ್ಮನಃಕಾಯೈ, ಮನಸ್ಸಲ್ಲೂ ಕೂಡ ಕೆಟ್ಟದ್ದು ಬರೋದಿಲ್ಲ, ಮಾತಲ್ಲೂ ಬರೋದಿಲ್ಲ, ಶರೀರದಲ್ಲಂತೂ ಬರೋದೇ ಇಲ್ಲ. ಅದೇ ಕ್ಷಮೆ ಅಂತ. ತಿತಿಕ್ಷೋ ಸಾ ಕ್ಷಮಾ ಮತ ಅಂತ. ಸಹಿಸುವ ಒಂದು ಸ್ವಭಾವ, ಸಹಿಸುವ ಒಂದು ಗುಣ ತುಂಬ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು. ನಮ್ಮ ಕಗ್ಗದ ಕವಿ ನೆನಪು ಮಾಡ್ಕೊಡ್ತೇವೆ ನಾವು. ಕಗ್ಗ ಒಂದಿದೆ, ಭಾಳ ಚೆನ್ನಾಗಿದೆ ಅದು. ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ. ನೀವು ಜೋಯಿಸರಿಗೆ ಜಾತಕ ತೋರಿಸ್ತೀರಿ, ಏನು ಮಾಡೋದು? ಶನಿ ಬಂದು ಕೂತ್ಬಿಟ್ಟಿದ್ದಾನೆ ಲಗ್ನದಲ್ಲಿ, ಹ್ಞೂ ಹಾಗಾಗಿ ನಿಮಗೆ ಇಷ್ಟೆಲ್ಲ ತೊಂದರೆ ಅಂತ. ಜೋಯಿಸ್ರಿ ಒಂದು ಕೆಲಸ ಮಾಡಿ, ಹಾಗಾದರೆ ಅಲ್ಲಿ ಕಾಟ್ ಹೊಡೆದು ಬಿಡಿ, ಅಲ್ಲಿ ಶನಿಯನ್ನಲ್ಲಿ ಈ ಕಡೆ ಬರೆದು ಬಿಡಿ ಅಂದ್ರೆ ಆಗ್ತದ ಅಂತ. ಹನ್ನೊಂದನೇ ಮನೆ ಸರ್ವಾಭೀಷ್ಟ ಸ್ಥಾನಕ್ಕೆ ತಂದು ಶನಿನ ಬರೆದು ಬಿಡಿ ಅಂತ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ, ಸಾಧ್ಯವಾದು ಹೇಳ್ಬಹುದು. ಹೀಗೊಂದು ತೊಂದರೆ ನಿಮಗೆ ಮುಂದೆ ಬರೋ ಸಂದರ್ಭ ಇದೆ, ಇಂಥ ಪರಿಹಾರ ಮಾಡಿಕೊಳ್ಳಿ ಅಥವಾ ತಯಾರಿರಿ ಅದನ್ನ ಎದುರಿಸೋದಕ್ಕೆ ಅಂತ. ಎಷ್ಟೋ ಸರ್ತಿ ಪರಿಹಾರ ಇರೋದಿಲ್ಲ, ಅನುಭವಿಸೋದೇ ಪರಿಹಾರ. ಅದಕ್ಕೆ ನಾವು ಎದೆ ಗಟ್ಟಿ ಮಾಡ್ಕೊಳ್ಬೇಕು ಅಂತ. ಇನ್ನು ಕೆಲವು ಸಾರಿ ಪರಿಹಾರವಾಗ್ಲಿಕ್ಕೆ ಸಾಧ್ಯ ಇರ್ತದೆ. ಅದು ಎರಡು ರೀತಿದಿರ್ತದೆ, ಸಾಧ್ಯ, ಕಷ್ಟ ಸಾಧ್ಯ, ಅಸಾಧ್ಯ, ಮೂರು ರೀತಿ ಕೂಡ ಇರ್ತದೆ. ಹಾಗಾಗಿ ಜೋಯಿಸ ಏನು ಮಾಡ್ತಾನೆ ಅಂದರೆ ನಮಗೆ ಪರಿಹಾರ ಸೂಚಿಸ್ತಾನೆ ಹೊರತು ತಿದ್ದುವನೇ, ತಿದ್ದಕ್ಕೆ ಸಾಧ್ಯ ಇಲ್ಲ. ಇಲ್ಲಿದ್ರೆ ನೀವು ಜಾತಕ ಬರೆಯೋಕ್ಕೆ ಇನ್ನೇನು ವಿಷಯ ಹೇಳಿ, ಯಾರು ಬೇಕಾದರೂ ಬರ್ಕೊಂಡ್ಬಿಡೋದು ಪೂರ್ತಿ. ಪಂಚಾಂಗ ಶ್ರವಣ ಆದ ನಂತರ ಹೇಳೋ ಪದ್ಧತಿ ಇದೆ ಅಂತ, ಎಲ್ಲ ಗ್ರಹಗಳು ಹನ್ನೊಂದನೇ ಮನೆಯಲ್ಲಿದ್ದ ಫಲ ಕೊಡಲಿ ಅಂತ. ಶುಭ ಏಕಾದಶ ಸ್ಥಾನ ಸ್ಥಿತ ಫಲವರದ ಭವಂತು. ಹನ್ನೊಂದನೇ ಮನೆಯಲ್ಲಿದ್ರೆ ಏನು ಫಲ ಕೊಡಬೇಕು ಅಂತ ಫಲ ಕೊಡಲಿ ಅಂತ ಹಾರೈಸೋದು. ಆದರೆ ಅದು ಬಂದು ಕೂತಿದೆ ಗ್ರಹ ನಾವು ಹುಟ್ಟ ಹೊತ್ತಿಗೆ ಆ ಮನೆಯಲ್ಲಿ, ಅದು ತನ್ನ ಫಲ ಕೊಡೋದೇ ಅದು. ಕಗ್ಗದ ಕವಿ ಹೇಳ್ತಾರೆ, ವಿಹಿತವಾಗಿರ್ಪುದದು ಸೃಷ್ಟಿ ವಿಧಿಯಂ. ಸೃಷ್ಟಿ ವಿಧಿಯಿಂದ ವಿಹಿತವಾಗಿದೆ ಅದು, ಹೀಗಾಗಬೇಕು ಅಂತ. ಹಾಗಾಗಿ ನಾವು ಹುಟ್ಟ ಹೊತ್ತಿಗೆ ಆಯಾ ಗ್ರಹಗಳು ಅಲ್ಲಿ ಹೋಗಿ ನಿಂತಿವೆ.
ಸಹಿಸಿದಲ್ಲದೆ ಮುಗಿಯದ ಆವ ದಶೆ ಬಂದೊಡಂ. ಯಾವ ದಶೆ ಬೇಕಾದ್ರೂ ಬರಲಿ, ಶನಿ ದಶೆ ಬೇಕಾದ್ರೂ ಬರಲಿ, ಶುಕ್ರ ದಶೆ ಬೇಕಾದ್ರೂ ಬರಲಿ, ಸಹಿಸಿದಲ್ಲದೆ ಮುಗಿಯದು, ಸಹಿಸದೆ ಮುಗಿಯೋದಿಲ್ಲ, ಸಹಿಸಲೇಬೇಕಾಗ್ತದೆ ಅದನ್ನು. ಇಲ್ದಿದ್ರೆ ರಾಮನಂತ ರಾಮನಿಗೆ ವನವಾಸ ಯಾಕೆ ಬಂತು? ಸೀತೆ ಅಂತ ಸೀತೆಗೆ ಅಪವಾದ ಯಾಕೆ ಬಂತು ಅಲ್ವಾ? ಹನುಮಂತ ಅಂತ ಹನುಮಂತನಿಗೆ ಶಾಪ ಬಂತು. ಅಂದ್ರೆ ತಾನು ಯಾರು ಅಂತಲೇ ಗೊತ್ತಿಲ್ಲ, ತನ್ನ ಶಕ್ತಿ ಏನು ಅಂತಲೇ ಗೊತ್ತಿಲ್ಲ, ಯಾಕೆ ಹೀಗಾಯ್ತು ಅಂದರೆ ಸಹಿಸಿದಲ್ಲದೆ ಮುಗಿಯದಾವ ದಶೆ ಬಂದುಡಂ. ಅವರಿಗೆ ಅವ್ರ ಕಥೆ ಹಾಗೆ ಅಂದಮೇಲೆ ನಮ್ಮ ನಿಮ್ಮ ಕಥೆಯನ್ನು ಹೇಳಿ, ಹುಲ್ಲು ಕಡ್ಡಿಗಳು ನಾವೆಲ್ಲ. ಹಾಗಾದ್ರೆ ಏನಪ್ಪ ಪರಿಹಾರ ಅಂದರೆ, ಜ್ಯೋತಿಷ ಸೂಚನೆ ಮಾಡ್ತಕ್ಕಂಥ ಎಲ್ಲ ಪರಿಹಾರಕ್ಕಿಂತ ಮೇಲಿರೋ ಪರಿಹಾರ ಬಂದಿದೆ. ಅದೇನು ಅಂದರೆ ಸಹನೆ. ಸಹನೆ ವಜ್ರದ ಕವಚ ಮಂಕುತಿಮ್ಮ. ಅದು ವಜ್ರದ ಕವಚವಂತೆ. ಅದು ಅದು ಒಂದಿತ್ತು ಅಂದರೆ ಎಂಥ ಕಷ್ಟ ಬರಲಿ, ಎಂಥ ನೋವು ಬರಲಿ, ನಾವು ವಿಚಲಿತರಾಗೋದಿಲ್ಲ. ಅದನ್ನು ಎದುರಿಸಿ ಸಹಿಸಿ ಜೀರ್ಣ ಮಾಡಿಕೊಂಡು ಮತ್ತೆ ಮೊದಲಿನಂತೆ ಇರ್ತೇವೆ, ಅಥವಾ ಮೊದಲಿಗಿಂತ ಪಕ್ವವಾಗ್ತೇವೆ. ಕಷ್ಟಗಳು ಬಂದ ನಂತರ ಪಕ್ವ ಆಗ್ತಾನೆ ನೋಡಿ ಮನುಷ್ಯ. ಅಕ್ಕಿಗೆ ಬಿಸಿ ತಾಗದೇ ಇದ್ದರೆ ಅದು ಅನ್ನವಾಗೋದೇ ಇಲ್ಲ ಅಂತ ಅಲ್ವಾ? ಹೇಗಿತ್ತು ಹೇಗಾಯ್ತು ನೋಡಿ, ಅದು ಗಟ್ಟಿತ್ತು, ಮೃದುವಾಯಿತು. ಅಂಥ ಒಂದು ಸಿಹಿ ಇರಲಿಲ್ಲ, ಆ ಸಿಹಿ ಬಂತು ಅದಕ್ಕೆ, ಪರಿಮಳವೂ ಬಂತು, ಅದು ಮೊದಲಿರಲಿಲ್ಲ. ಇದೆಲ್ಲ ಆಗಿದ್ದು ಹೇಗೆ ಅಂದರೆ ಕೊತ ಕೊತ ಕುದಿಯುವ ನೀರಿನಲ್ಲಿ ಅದು ಕುದ್ದಿದೆ. ಅದು ಅಂದರೆ ಅಷ್ಟು ಕಷ್ಟ ಕಂಡಿದೆ ಅದು. ಫಲಿತಾಂಶವಾಗಿ ಅಂಥದ್ದೊಂದು ಪಕ್ವ ವ್ಯಕ್ತಿತ್ವ ಅಕ್ಕಿಗೆ ಅನ್ನವಾಗಿ ಬಂತು ಅಂತ. ಹಾಗೆ ನಮಗೂ ಕೂಡ ಅಂತ ಬದುಕಿನಲ್ಲಿ ಅಂಥ ಕಷ್ಟಗಳನ್ನು ಕಂಡಾಗ ನೋವೆಲ್ಲ ಜೀವಕ್ಕೆ ಪುಟ ಬಿಡುವ ಪಾಕ ಅಂತ ಅಂಥ ಕಷ್ಟಗಳು ಬಂದಾಗ ನಾವು ಪಕ್ವ ಆಗ್ತೇವೆ. ಕಷ್ಟಗಳು ಬರದಿದ್ರೆ ಪಕ್ವ ಆಗೋದಿಲ್ಲ. ನಮಗೆ ಇನ್ನೊಬ್ಬರ ಕಷ್ಟವೂ ಅರ್ಥ ಆಗೋದಿಲ್ಲ. ನಮ್ಗೆ ಸ್ವಂತ ಕಷ್ಟ ಬರದೇ ಇದ್ದರೆ ಇನ್ನೊಬ್ಬನ ಕಷ್ಟವೂ ಕೂಡ ಅರ್ಥ ಆಗೋದಿಲ್ಲ ಅಂತ ನಾವೊಂದು ಕಥೆನ ಯಾವಾಗಲೂ ನೆನಪು ಮಾಡ್ಕೊಡ್ತಾ ಇರ್ತೇವೆ. ಬಡತನದ ಬಗ್ಗೆ ಅಕ್ಬರ್ ಭಾಷಣ ಮಾಡ್ತಾ ಇದ್ದಂತೆ, ಬೀರ್ಬಲ್ ಒಪ್ಪಲಿಲ್ವಂತೆ. ಯಾಕೆ ಅಂದರೆ ನಿಮ್ಗೇನು ಗೊತ್ತು ಬಡತನದ ಬಗ್ಗೆ, ನೀವು ಅನುಭವಿಸಿದ್ದೀರಾ ಅಂತ ಬೀರ್ಬಲ್ ಪ್ರಶ್ನೆ. ಏ ಬಡತನದ ಬಗ್ಗೆ ನಮ್ಗೆ ಬೇಕಾದಷ್ಟು ಗೊತ್ತು ಅಂತ. ಹಾಗಾದ್ರೆ ಗೊತ್ತಿದೆ, ಒಂದು ಕೆಲಸ ಮಾಡಿ, ಕಡು ಬಡವನ ಬಡತನವನ್ನು ವರ್ಣನೆ ಮಾಡಿ ಒಂದು ಅರ್ಧ ಪೇಜ್ ಬರೀರಿ ನೋಡೋಣ ಅಂತಂದಂತೆ ಬೀರ್ಬಲ್. ಸಲಿಗೆ ಇತ್ತು ಬೀರ್ಬಲ್ನಿಗೆ. ಬರ್ಕೊಂಡು ಬಂದ ಅಕ್ಬರ್. ಅದು ಒಂದು ಬಡವನ ವರ್ಣನೆ. ಅದು ಎಂಥ ಗುಡಿಸಲು, ಗುಡಿಸಲು ನೆಲ ಅಂದರೆ ರಸ್ತೆ ಇದ್ದಾಗಿತ್ತು ಅದು. ಮಳೆ ಬಂದು ಪೂರ್ತಿ ಒಳಗೆ ಬರ್ತಿತ್ತಂತೆ, ಬಿಸಿಲು ಮಳೆ ಎಲ್ಲ ಒಳಗೆ ಬರ್ತಿತ್ತಂತೆ. ಹೀಗೆಲ್ಲ ವರ್ಣನೆ. ಅಲ್ಲಿ ಚಿಂದಿ ಬಟ್ಟೆ ಉಟ್ಕೊಂಡಿದ್ರು, ಊಟ ಇರಲಿಲ್ಲ, ಮೂರು ಹೊತ್ತು ಎರಡು ಹೊತ್ತು ಊಟವೂ ಇರಲಿಲ್ಲ, ಇದೆಲ್ಲ ಇತ್ತು. ಕೊನೆಯಲ್ಲಿ ಇಲ್ಲಿ ಇಲ್ಲಿ ಏನು ಒಂದು ವಾಕ್ಯ ಇತ್ತಂತೆ, ಅದೇನು ಅಂದರೆ ಎಷ್ಟರ ಮಟ್ಟಿಗೆ ಅಂದರೆ ಅವ್ರ ಮನೆ ಆನೆ ಕೂಡ ಸಪುರಾಗ್ಬಿಟ್ಟಿತ್ತು, ಹೊಟ್ಟೆಗೆ ಏನು ಇಲ್ಲದೆ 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 ಪೂರ್ತಿ ಬಡಕಾಗ್ಬಿಟ್ಟಿತ್ತು. ಯಾವುದು ಆನೆ? ಆನೆ ಅಕ್ಬರ್ನಿಗೆ ಗೊತ್ತಿಲ್ಲ ಅಂತ. ಬಡವನ ಮನೇಲಿ ಆನೆ ಇರೋದಿಲ್ಲ, ನಾಯಿ ಇರೋದು ಕೂಡ ಕಷ್ಟ, ಬಡವನ ಮನೆಯಲ್ಲಿ ಆನೆ ಇರೋದಿಲ್ಲಿಂದ ಅಂತ. ಸ್ವಂತ ಅನುಭವ ಇಲ್ಲ ಅಂತ. ಸ್ವಂತ ಕಷ್ಟಗಳು ಬಂದಾಗ ಇನ್ನೊಬ್ಬರ ಕಷ್ಟ ಅರ್ಥ ಆಗ್ತದೆ, ಸ್ವಂತ ಕಷ್ಟ ಬರದಿದ್ದವನಿಗೆ ಇನ್ನೊಬ್ಬನ ಕಷ್ಟ ಅರ್ಥ ಆಗೋದಿಲ್ಲ ಅಂತ. ಹಾಗಾಗಿ ಪಕ್ವತೆ ಬರಬೇಕು ಅಂದರೆ ಜೀವನದಲ್ಲಿ ಕಷ್ಟಗಳು ಬರಬೇಕು. ಅದು ಒಳ್ಳೆಯದನ್ನೇ ಮಾಡ್ತದೆ ಹೊರತು ಕೆಟ್ಟದನ್ನು ಮಾಡೋದಿಲ್ಲ ಅಂತ. ಸಹನೆ ವಜ್ರದ ಕವಚ ಎಂಬುದಾಗಿ ಹೇಳಿರ್ತಕ್ಕಂಥದ್ದು. ರಾಮನ ಬದುಕಂತೂ ಹೇಗಿದೆ ಅಂದರೆ ಅವನು ಗುರುಗಳು ಬದುಕಿದ್ದ ಹಾಗೆ ಇದೆ. ವಸಿಷ್ಠರಿಗೆ ಎಷ್ಟು ಕಷ್ಟಗಳು ಬಂದವು, ಆದರೆ ಎಂಥ ಕ್ಷಮೆ ಅದು. ವಿಶ್ವಾಮಿತ್ರ ವಿಶ್ವಾಮಿತ್ರ ಬ್ರಹ್ಮರ್ಷಿ ಆಗೋದಕ್ಕಿಂತ ಮೊದಲು ಎಷ್ಟು ಕಾಡಿಸಿದ್ದು ಪೀಡಿಸಿದ್ದು ವಸಿಷ್ಠರನ್ನು. ಅವರ ನೂರು ಮಕ್ಕಳನ್ನು ಕೊಲ್ತಾನೆ ವಿಶ್ವಾಮಿತ್ರ. ನೊಂದು ಹೋಗಿ ಆ ಶತದ್ರು ಎಂಬ ನದಿಗೆ ಹಾರ್ತಾರೆ ವಸಿಷ್ಠರು. ಅಷ್ಟು ನೋವಾಗಿದೆ ಅವರಿಗೆ. ನದಿಗೆ ಧುಮುಕ್ತಾರೆ ಅವರು. ಆ ನದಿ ಆ ವಸಿಷ್ಠರಿಗೆ ಬೆದರಿ ನೂರು ಚೂರಾಗಿ ಹರಿದೋಯ್ತಂತೆ. ಅವರು ಬಿದ್ದ ಜಾಗದಲ್ಲಿ ಬರೀ ಮರಳಿತ್ತು ಅಂತ. ಶತದ್ರು ಸಟ್ಲೇಜ್ ಅಂತ ಆಗಿದೆ ನೋಡಿ ಅದು. ಆ ಶತದ್ರು ಅನ್ನೋ ಶಬ್ದಕ್ಕೆ ಅರ್ಥ ಹಾಗೆ ಅಂತ. ನೂರು ಪಾಲಾಗಿ ನೂರು ಚೂರಾಗಿ ಹರಿದೋಯ್ತು. ವಸಿಷ್ಠರನ್ನು ಮುಳುಗಿಸೋ ಕೆಲಸ ನನ್ನಿಂದ ಸಾಧ್ಯ ಇಲ್ಲ ಅಂತ ಆ ನದಿ ಅಂತ. ಇಷ್ಟು ಕಷ್ಟ ಆದರೂ ಕೂಡ ಅವರು ವಸಿಷ್ಠರು ವಿಶ್ವಾಮಿತ್ರನನ್ನು ಶಪಿಸಲಿಲ್ಲ ಅಂತ, ಬ್ರಹ್ಮರ್ಷಿಯಾಗಲಿ ಅಂತ ಹರಸಿದ್ರು ಅಂತ. ಹಾಗಾಗಿ ಬ್ರಹ್ಮರ್ಷಿಯಾಗಿದ್ದು ವಿಶ್ವಾಮಿತ್ರ ಅಂತ. ರಾಮನು ಕೂಡ ಹಾಗೆ ಅತ್ಯಂತ ಎಳ ವಯಸ್ಸು, ಅಂದರೆ ಇನ್ನೂ ಮೀಸೆ ಮೂಡುವ ಮೊದಲು ಕಾಡಿಗೆ ಹೋದವನು ರಾಮ. ವಿಶ್ವಾಮಿತ್ರರ ಜೊತೆಯಲ್ಲಿ ಯಜ್ಞ ರಕ್ಷಣೆ ಸಲುವಾಗಿ ಕಾಡಿಗೆ ಹೋದವನು, ಎಲೆ ಹಾಸಿಗೆಯಲ್ಲಿ ಮಲಗಿದವನು, ಗೆಡ್ಡೆಗೆಣಸು ತಿಂದವನು, ಚಳಿಯಲ್ಲಿ ನದಿಯಲ್ಲಿ ಮಿಂದವನು, ಬೆಳಗಿನ ಜಾವ ರಕ್ಕಸರನ್ನು ಎದುರಿಸಿದವನು. ಇದು ಅವನ ಬಾಲ್ಯ. ಇನ್ನು ಯೌವನಕ್ಕೆ ಬಂದು ತಂದೆ ತಾಯಿ ಗುರು ಹಿರಿಯರಿಗೆ ಬಹಳಷ್ಟು ಸೇವೆ ಮಾಡಿ ಎಲ್ಲರ ಪ್ರೀತಿಗೆ ಪಾತ್ರನಾಗಿ ತಂದೆಯಿಂದ ರಾಜ್ಯ ಅವನಿಗೆ ಪ್ರಾಪ್ತ ಆಗಿ ಪಟ್ಟಾಭಿಷೇಕ ಏನೇನಾಗಬೇಕು ಅನ್ನುವಾಗ ಬಂತು. ಕೈಕೇಯಿ ಕೇಳಿದ ಎರಡು ವರಗಳು. ಪರಿಣಾಮ ಪಟ್ಟವೇರುವ ರಾಮ ಬೆಟ್ಟವನ್ನು ಏರಿದ. ಭವನವಿಲ್ಲ ವನ ಅಂತ, ಭವನವಾಸವಲ್ಲ ವನವಾಸ ಹೀಗಾಯ್ತು ಅಂತ. ಅದು ಮಾತ್ರವಲ್ಲ, ಎಲ್ಲ ಇಷ್ಟ ಮಿತ್ರರು ದೂರ ಆಗ್ತಾರೆ. ಆವರೆಗಿನ ಹತ್ತಿರದ ಸಂಬಂಧಿಕರಿರ್ಬೋದು, ವಿಶ್ವಾಸಕರಿರ್ಬೋದು, ಪ್ರೀತಿ ಪಾತ್ರರಿರ್ಬೋದು, ಸ್ನೇಹಿತರಿರ್ಬೋದು. ಒಂದೇ ಕ್ಷಣದಲ್ಲಿ ಎಲ್ಲ ಸಂಬಂಧಗಳನ್ನು ಕಡ್ಕೊಂಡು ಹೋಗೋದು ಸುಲಭವಾ? ಎಷ್ಟು ನೋವಾಗ್ಬೋದು. ಒಂದೊಂದು ಸಂಬಂಧ ಕಡಿದಾಗಲೂ ಕೂಡ ಮನಸ್ಸಿಗೆ ಮಳೆ ಹೊಡೆದಷ್ಟು ನೋವಾಗ್ತದೆ. ಎಲ್ಲ ಸಂಬಂಧಗಳು ಕಡಿದು ಹೋಗುವಾಗ ಎಷ್ಟು ನೋವಾಗಿರ್ಬೋದು ಆ ಸಂದರ್ಭದಲ್ಲಿ ಅಂತ. ಆಯಿತು, ಅಲ್ಲಿಂದ ಮುಂದಕ್ಕೆ ತಂದೆಯ ಮರಣ.
ದಶರಥ ಚಕ್ರವರ್ತಿಯ ಮರಣ. ಅಲ್ಲಿಂದ ಮುಂದೆ ಪತ್ನಿಯ ಅಪಹರಣ, ಸೀತೆಯ ಅಪಹರಣ. ಅವಳಾದ್ರೂ ಒಬ್ಳು ಜೊತೆಗಿದ್ಲು, ದುಃಖ ಸಹಾಯ ಅಂತ ಆಕೆಯನ್ನು ಕರೆದಿದ್ದಾನೆ ರಾಮ. ದುಃಖದಲ್ಲಿ ಜೊತೆಗೆ ನಿಂತವಳು ಅಂತ, ಒಟ್ಟಿಗಿದ್ದವಳು ಅಂತ. ಹಾಗಾಗಿ ಆ ಕೊಸ ದುಃಖ ಸಹಾಯ ಆಮೆ ಅಂತ ಅವಳನ್ನು ಕಳ್ಕೊಂಡ. ಅದರ ಬಳಿಕ ಯಾವಾಗ ಜಟಾಯುವನ್ನು ಕಳ್ಕೊಳ್ತಾನೆ, ಆಗ ರಾಮ ಹೇಳೋ ಮಾತು ಯಾರಿಗಾದ್ರೂ ಕಣ್ಣೀರು ಬರ್ತಕ್ಕಂಥದ್ದು ಅಂತ. ರಾಜ್ಯದ ಭ್ರಂಶಃ ವನೇ ವಾಸಃ ಸೀತಾ ನಷ್ಟ ದ್ವಿಜೋ ಹತಃ. ದ್ವಿಜ ಅಂದರೆ ಜಟಾಯು ಪಕ್ಷಿ. ಅದೆಲ್ಲ ಒಂದೊಂದೇ ಘಟನೆಗಳು ಉಲ್ಲೇಖ ಮಾಡಿ ಲಕ್ಷ್ಮಣನಿಗೆ ರಾಮ ಹೇಳ್ತಾನೆ, ನನ್ನ ಕಷ್ಟ ನೋಡು, ನನ್ನ ಕಷ್ಟ ಪರಂಪರೆ ನೋಡು, ಬೆಂಕಿಯನ್ನು ಸುಡಬಹುದು ಅಂತ. ನನಗೆ ಬಂದ ಕಷ್ಟ ಬೆಂಕಿಗೆ ಬಂದರೆ ಬೆಂಕಿಯೇ ಸುಟ್ಟು ಹೋಗ್ತದೆ ಅಂತ. ಬಹುಶಃ ನಾನು ಇವತ್ತು ಬೇಡ ಬದುಕು ಅಂತ ಹೋಗಿ ಸಮುದ್ರಕ್ಕೆ ಹಾರಿದರೆ ಸಮುದ್ರದಲ್ಲಿ ನೀರಿಲ್ಲದೆ ಹೋಗ್ಬೋದು ಅಂತ. ಈ ಪಾಪಿ ಹೋದಲ್ಲಿ ಮೊಳಕಾಲು ನೀರು ಅಂತೆಂಬುದ ಅನ್ನೋದ ಅನ್ನೋ ಥರ ಕನ್ನಡದಲ್ಲಿ ಗಾದೆ ಇದೆಯಲ್ಲ, ಅದನ್ನು ಆ ಧ್ವನಿಯಲ್ಲಿ ರಾಮ ಹೇಳ್ತಾನೆ ಅಂತ. ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಸಮುದ್ರಕ್ಕೆ ಹಾರಿದರೆ ಅದಕ್ಕೂ ಕೂಡ ಸಮುದ್ರ ಅವಕಾಶ ಕೊಡಲಾರದು. ಯಾಕೆಂದರೆ ಎಲ್ಲ ಪ್ರತಿಕೂಲವೇ ಅಂತ, ಅನುಕೂಲವಾಗಿರೋದು ಯಾವುದೂ ಇಲ್ಲ ಜೀವನದಲ್ಲಿ ಅಂತ. ಎಲ್ಲ ದುರಂತಗಳೇ, ಒಂದಕ್ಕಿಂತ ಒಂದು ದೊಡ್ಡದು ಅಂತ, ಒಂದಕ್ಕಿಂತ ಒಂದು ದೊಡ್ಡದು. ಅದರಿಂದ ಮುಂದಕ್ಕೂ ಅಂತ ಅನಾಹುತಗಳು ಹಿಂಬಾಲಿಸಿದ್ವು. ಸೀತೆಗೆ ಅಪವಾದ ಬಂತು, ಸೀತೆ ಸೀತಾ ಪರಿತ್ಯಾಗದ ಸಂದರ್ಭ ಬಂತು, ಲಕ್ಷ್ಮಣನಿಗೆ ಅವನೇ ಮೃತ್ಯುದಂಡ ವಿಧಿಸಬೇಕಾದಂಥ ಹೊತ್ತು ಬಂತು. ಎಷ್ಟು ಕಷ್ಟಗಳು. ಭವಭೂತಿ ಉತ್ತರ ರಾಮಚರಿತದಲ್ಲಿ ರಾಮನ ಬಾಯಲ್ಲಿ ಹೇಳಿಸ್ತಾನೆ, ದುಃಖನ ದುಃಖಾನುಭವಕ್ಕೆ ರಾಮನ ಜನ್ಮ ಅಂತ. ಅತ್ಯಂತ ಹೆಚ್ಚು ದುಃಖವನ್ನು ಹೇಗೆ ಅನುಭವಿಸ್ಬೋದು ಅನ್ನೋದನ್ನು ತೋರಿಸೋ ಸಲುವಾಗಿ ರಾಮನ ಜನ್ಮ. ಇಷ್ಟು ದುಃಖವನ್ನು ರಾಮನು ಸಹಿಸಿದ ನೋಡಿ. ಹಾಗಾಗಿ ರಾಮನಿಗೆ ರಾಮ ಎಂಬ ಆ ಒಂದು ಕೀರ್ತಿ ಬಂತಿತ್ತು, ಒಂದು ಶಾಶ್ವತವಾಗಿರ್ತಕ್ಕಂಥ ಕೀರ್ತಿ. ಇವತ್ತು ಲೋಕವೆಲ್ಲ ಕೊಂಡಾಡ್ತದೆ ಅವನನ್ನು, ಮರ್ಯಾದಾ ಪುರುಷೋತ್ತಮ ಎಂಬುದಾಗಿ ಸ್ತುತಿಸ್ತದೆ. ಅದರ ಮೂಲ ಯಾವುದು ಅಂದರೆ ಆ ಕ್ಷಮಾಗುಣ. ಯಾಕೆಂದರೆ ಸಾಮರ್ಥ್ಯ ಬಹಳ ಜನರಲ್ಲಿದೆ, ಆದರೆ ಕ್ಷಮೆ ಎಲ್ಲೋ ಕೆಲವರಲ್ಲಿ ಮಾತ್ರ ಇರ್ತಕ್ಕಂಥದ್ದು ಅಂತ. ಕೊನೆಯದೊಂದು ಉದಾಹರಣೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಅದು. ರಾವಣನ ವಧೆಯಾಗಿದೆ, ರಾವಣನ ಅಂತ್ಯಕ್ರಿಯೆ ಆಗಬೇಕು. ವಿಭೀಷಣನಿಗೆ ಮನಸ್ಸೇ ಬರಲಿಲ್ಲ. ಪಾಪಿ, ಇಂಥವನ ಅಂತ್ಯ ಸಂಸ್ಕಾರ ಮಾಡಬೇಕಾ ಅಂತ ಅನ್ಸ್ಬಿಡ್ತು ಒಂದು ಕ್ಷಣ ಅವನಿಗೆ. ಆಗ ರಾಮ ಹೇಳಿದ್ದು, ಮರಣ ಅಂತಾನೆ ವೈರಾಣಿ ನಿರ್ವೃತ್ತಂ ನ ಪ್ರಯೋಜನಂ. ನೋಡು, ಈ ಹಗೆ ಎಂಬುದು ಶಾಶ್ವತ ಅಲ್ಲ. ನನಗೆ ರಾವಣನ ಮೇಲೆ ಶಾಶ್ವತ ಹಗೆ ಏನೂ ಇಲ್ಲ. ಸೀತಾಪಹರಣವಾಗಿದೆ, ಸೀತೆಯನ್ನು ಮರಳಿ ಪಡೀಬೇಕು, ಆ ಕೆಲಸ ಆಗಿದೆ, ಅದಕ್ಕಾಗಿ ಇಷ್ಟೆಲ್ಲ ಪ್ರಯತ್ನ ಅದಾಗಿದೆ ಅದು. ಮತ್ತು ಇನ್ನು ಮುಂದೆ ನೀನು ಅದನ್ನೇ ಹಳೆಯ ವಿಷಯ ಹೇಳ್ತಾ ಕೂರೋದಕ್ಕೆ ಅರ್ಥ ಇಲ್ಲ. ನಿನಗೆ ಹೇಗೆ ರಾವಣ ಅಣ್ಣನೋ ನನಗೂ ಕೂಡ ಅಣ್ಣ ಎಂಬುದಾಗಿ ನಾನು ಭಾವಿಸ್ತೇನೆ. ಯಾಕೆಂದರೆ ನಾನು ನೀನು ಇಬ್ಬರು ಕೂಡ ಒಂದಾಗಿದೆ ಇವಾಗ. ನಿನಗೆ ಹಿತವರು, ನನಗೂ ಕೂಡ ಹಿತವರು ಅಂತ. ಯಾವಾಗ ನಿನಗೆ ಅಣ್ಣನಾದ ನನಗೂ ಕರ್ತವ್ಯ ಬಂತು ಅಂತ. ಧ್ವನಿ ಹೇಗಿದೆ ಅಂದರೆ, ನೀನು ಮಾಡದಿದ್ರೆ ನಾನು ಮಾಡ್ತೇನೆ ಅಂತ.
ಎಂಬ ಧ್ವನಿ ಅದು ಒಂದು. ಮಮಾಪ್ಯೇಷ ಯಥಾತವ ಅಂತ. ಇನ್ನೂ ಕ್ಷಮೆ ಅಂದರೆ ಹೇಗಿರ್ತದೆ ಹೇಳಿ? ಇದಕ್ಕಿಂತ ಹೆಚ್ಚಿನ ಕ್ಷಮೆ ಇರ್ತಕ್ಕಂಥದ್ದು ಅದು ಹೇಗೆ ಸಾಧ್ಯ ಅಂತ? ಸಾಧ್ಯವೇ ಇಲ್ಲ ಅಂತ. ಹಾಗಾಗಿ ಕ್ಷಮೆ ಎಂಬ ಶಕ್ತಿಯನ್ನು ನಾವು ಪಡ್ಕೊಳ್ಬೇಕು ಅಂತ. ತಡೆದುಕೊಳ್ಳುವ ಶಕ್ತಿ ಮತ್ತು ತಡೆದುಕೊಳ್ಳುವ ಬುದ್ಧಿ ಅಂತ. ಆ ತಡೆದುಕೊಳ್ಳುವಿಕೆ ಇದೆಯಲ್ಲ, ಅದಕ್ಕೆ ಆ ಹೆಸರು ಅಂತ. ಹಾಗಾಗಿ ಯಾವುದೇ ಪ್ರತಿಕೂಲಗಳು ಬಂದಾಗ ಕೆಲವು ಸಾರಿ ವಿಧಿಯಿಂದ ಬರ್ತದೆ, ಕೆಲವು ಸಾರಿ ನಮ್ಮ ಜೊತೆಗಿರ್ತ ಇರ್ತಕ್ಕಂಥವರಿಂದ ಬರ್ತದೆ. ಅಂಥವರಿಂದ ಬಂದಾಗ ಅದನ್ನು ಸಹಿಸುವ, ತಡೆದುಕೊಳ್ಳುವ, ಯಾವುದೇ ದುಃಖವನ್ನು, ದುರಂತವನ್ನು, ನೋವನ್ನು, ಆಘಾತವನ್ನು ತಡೆದುಕೊಳ್ಳುವ ಒಂದು ಶಕ್ತಿ ಮತ್ತು ಆ ಬುದ್ಧಿ ಕೂಡ ಅಂತ. ಒಬ್ಬರು ಏನೋ ಒಂದು ಒಂದು ಮಾತು ಬಂತು, ಒಂದು ಘಟನೆ ಆಯಿತು ಅಂದರೆ ದುಡುಕದೆ ಸಮಾಧಾನವಾಗಿದ್ದು ವಿವೇಕದಿಂದ ಪರ್ಯಾಲೋಚನೆ ಮಾಡಿ ತಪ್ಪೆಷ್ಟು, ಸರಿಯೆಷ್ಟು, ಎಷ್ಟು ಪ್ರತಿಕ್ರಿಯೆ ಸೂಕ್ತ, ಇದಕ್ಕೆ ಪ್ರತಿಕ್ರಿಯಿಸಬೇಕಾ ನಾವು ಎಂಬುದನ್ನು ವಿವೇಕ ವಿವೇಚನೆ ಮಾಡಿ ನಾವು ಪ್ರತಿಕ್ರಿಯಿಸ್ತಕ್ಕಂಥದ್ದು ಇದೆಯಲ್ಲ, ಅದಕ್ಕೆ ನಮಗೆ ತಾಳ್ಮೆ ಬೇಕಾಗ್ತದೆ. ವಿವೇಕಯುತವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಇದೆಯಲ್ಲ, ಅಲ್ಲಿ ನಮಗೆ ಬೇಕಾಗುವಂಥದ್ದು ತಾಳ್ಮೆ ಅಂತ. ಹಾಗಾಗಿ ಈ ಒಂದು ಶಕ್ತಿಯನ್ನು ನಾವು ರಾಮನಿಂದ ಸಂಪ್ರಾರ್ಥನೆ ಮಾಡಬೇಕು. ಯಾಕೆಂದರೆ ಅದೇ ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ ಅಂತ. ಅವನಷ್ಟು ಒಂದು ಬಹಳ ದೊಡ್ಡ ಮಾತಾಯಿತು, ಒಂದು ಬಿಂದುವಷ್ಟು ಬಂದದ್ದು ಕೂಡ ರಾಮನ ಕ್ಷಮಾಗುಣದ ಆ ಸಹನೆಯೇ ಒಂದು ಲವಲೇಶದಷ್ಟು ನಮಗೆ ಬಂದರೂ ಕೂಡ ನಾವು ಉದ್ಧಾರ ಆಗ್ತೇವೆ. ಅದು ಬರಲಿ ಎಂಬುದಾಗಿ ನಾವು ರಾಮನನ್ನು ನಾವೆಲ್ಲ ಸೇರಿ ತುಂಬ ಪ್ರೀತಿಯಿಂದ ಭಕ್ತಿಯಿಂದ ಸಂಪ್ರಾರ್ಥನೆ ಮಾಡೋಣ. ನೀವೆಲ್ಲ ಹೇಳಿ ಕೇಳಿ ಗುರು ಸೇವೆಗೋಸ್ಕರ ಬಗ್ಗೆ, ಗುರು ದರ್ಶನಕ್ಕೋಸ್ಕರವಾಗಿ ಇವತ್ತು ಬಂದವರು. ನಮ್ಮ ಸಿದ್ದಾಪುರ ಮಂಡಲದ ಅಂಬಾಗಿರಿ, ಭಾನ್ಕುಳಿ, ಸಿದ್ದಾಪುರ, ಇಡವಾಣಿ, ತಾಳಗುಪ್ಪ ಇದೆಲ್ಲ ವಲಯದಿಂದ ಬಂದಿದ್ದೀರಿ. ಹಾಗೆ ಅನ್ಯಾನ್ಯ ಪ್ರದೇಶಗಳಿಂದ ಬಂದಿರತಕ್ಕಂಥ ಭಕ್ತರು ಕೂಡ ಇವತ್ತು ಇಲ್ಲಿದ್ದಾರೆ. ನೀವೆಲ್ಲ ಯಾಕೆ ಬಂದಿದ್ದೀರಿ ಅಂದರೆ, ನೀವು ಗುರು ದರ್ಶನಕ್ಕಾಗಿ, ದೇವರ ದರ್ಶನಕ್ಕಾಗಿ, ಆಶೀರ್ವಾದಕ್ಕಾಗಿ, ಅನುಗ್ರಹಕ್ಕಾಗಿ ಬಂದಿದ್ದೀರಿ. ಮುಖ್ಯವಾಗಿ ಬೇಕಾಗೋದು ತಾಳ್ಮೆ. ಇಲ್ಲಿ ಬಂದಾಗಲೂ ಕೂಡ ಮುಖ್ಯವಾಗಿ ಬೇಕಾಗೋದು ತಾಳ್ಮೆ ಅಂತ. ಎಷ್ಟೊತ್ತಿಗೂ ಗುರುದರ್ಶನ ಆಗ್ಬೋದು, ಎಷ್ಟೊತ್ತಿಗೂ ದೇವರ ದರ್ಶನ ಆಗ್ಬೋದು, ಈ ಬಾರಿ ಆಗದಿದ್ರೆ ಮುಂದಿನ ಬಾರಿ ಆಗ್ಬೋದು, ಇಂಥದ್ದೆಲ್ಲ ಸಂದರ್ಭಗಳು ಇರ್ತದೆ ಅಂತ. ನಮಗೆ ಬೇಕಾಗೋದೇನು ಅಂದರೆ ತಾಳ್ಮೆ ಅಂತ. ಅದು ಇಲ್ಲದೇ ಇದ್ದರೆ ಆ ಮೊದಲನೇ ಅರ್ಹತೆಯೇ ಹೋಯಿತು ಅಂತ. ಇದೇ ಪ್ರವಚನದ ಸರಣಿಯಲ್ಲಿ ಒಂದು ದಿವಸ ಒಂದು ಉದಾಹರಣೆ ಕೊಟ್ಟಿದ್ವು. ಎಲ್ಲ ಒಂದು ಗುರುಗಳ ಪ್ರವಚನ ಇತ್ತಂತೆ, ಎಷ್ಟೊತ್ತಾದ್ರು ಬರೀಲ್ವಂತೆ ಗುರುಗಳು, ಭಾಳ ಹೊತ್ತಾಯ್ತಂತೆ. ಆಮೇಲೆ ಎಷ್ಟೊತ್ತಿಗೋ ಬಂದ್ರಂತೆ, ಅಷ್ಟೊತ್ತಿಗೆಲ್ಲ ಯಾರೋ ನಾಲ್ಕು ಮೂರು ಜನ ಮಾತ್ರ ಇದ್ರು. ಯಾಕೆ ಹೇಗೆ ಅಂದರೆ ಅದು ಈಗ ಬರದೇ ಇದ್ದಿದ್ದಿದೆಯಲ್ಲ, ಅದು ಒಂದು ಪಾಠವೇ ಅದು ಅಂತ. ತಾಳ್ಮೆ ಮೊದಲು ಬೇಕು, ಅದು ಬಂದ ಮೇಲೆ ಉಳಿದಿದ್ದು. ಪ್ರವಚನಕ್ಕೆ ನೀನು ಯೋಗ್ಯ ಆಗಬೇಕಾದ್ರೆ, ಗುರುಪದೇಶಕ್ಕೆ ಯೋಗ್ಯ ಆಗಬೇಕಾದ್ರೆ ಮೊದಲು ನಿನಗೆ ತಾಳ್ಮೆ ಬೇಕು. ಅದಿಲ್ಲದೆ ಇದ್ದರೆ ನಾನು ಮುಂದೆ ಮಾಡುವ ಯಾವ ಉಪದೇಶಗಳು ಕೂಡ ಪ್ರಯೋಜನ ಆಗದೇ ಇರ್ಬೋದು. ಹಾಗಾಗಿ ಅದು ಮೌನವಾಗಿ ಮಾಡಿದ ಪ್ರವಚನ ಅಂತ, ಕಾಯಿಸಿದ್ದಿದೆಯಲ್ಲ, ಮೌನವಾಗಿ ಮಾಡಿದ ಪ್ರವಚನ ಅಂತ ಆ ಗುರುಗಳು ಹೇಳಿದ್ರಂತೆ. ಹಾಗಾಗಿ ಯಾವುದೇ ಶಿಷ್ಯನಿಗೆ, ಭಕ್ತನಿಗೆ ಭಗವಂತನ ಅನುಗ್ರಹ ಬೇಕಾದರೆ ನಾವು ಆ ಗುಣ ಇರಬೇಕಾಗ್ತದೆ ಅಂತ. ಈಗ ಗುರುಗಳು ನಮ್ಮನ್ನು ಕಾಯಬೇಕು ಅಂದರೆ ನಾವು ಗುರುಗಳನ್ನು ಕಾಯಬೇಕು ಅಂತ. ರಾಮ ನಮ್ಮನ್ನು ಕಾಯಬೇಕು ಅಂತಾದರೆ ನಾವು ಕೂಡ ರಾಮಾನುಗ್ರಹಕ್ಕಾಗಿ ಕಾಯಬೇಕು, ಪ್ರತೀಕ್ಷೆ ಮಾಡಬೇಕು. ಶಬರಿ ಕಾದ ಹಾಗೆ ನಾವು ಪ್ರತೀಕ್ಷೆ ಮಾಡಬೇಕು. ಆ ಗುಣವನ್ನು ನಾವೆಲ್ಲ ರಾಮನಲ್ಲಿ ಸಂಪ್ರಾರ್ಥನೆ ಮಾಡೋಣ. ರಾಮ ನಿಮಗೆ ಅನುಗ್ರಹ ಮಾಡಿ ನಿಮ್ಮ ಬದುಕನ್ನು, ಅಂದರೆ ಉಳಿದಿದ್ದೆಲ್ಲ ಜಮೀನು, ಮನೆ, ತೋಟ, ತೊಡಕಿ, ದುಡ್ಡು, ಕಾಸು ಇದೆಲ್ಲ ಬರ್ಬೋದು, ಹೋಗ್ಬೋದು, ಏನೂ ಆಗ್ಬೋದು. ಆದರೆ ಈ ಗುಣ ಒಂದಿದ್ದರೆ ಎಷ್ಟೋ ಜೀವನದಲ್ಲಿ ಸುಖ ನೆಮ್ಮದಿ ಸಿಕ್ಬಿಡ್ತದೆ, ಜೀವನ ಒಳ್ಳೆಯದಾಗ್ತದೆ. ಹಾಗಾಗಿ ಅಂಥ ಒಂದು ಮಹಾಗುಣದ ಆಶೀರ್ವಾದವನ್ನು ನಿಮಗೆಲ್ಲರಿಗೂ ನಾವಿವತ್ತು ಮಾಡಬಯಸ್ತೇವೆ. ನಿಮಗೆಲ್ಲರಿಗೂ ರಾಮ ಅನುಗ್ರಹದಿಂದ ಕಷ್ಟ ಬರದೇ ಇರಲಿ ಮತ್ತು ಬಂದ ಕಷ್ಟವನ್ನು ಎದುರಿಸ್ತಕ್ಕಂಥ ಸಹನೆ, ತಾಳ್ಮೆ ಅವನಿಗಿದ್ದ ಹಾಗೆ ನಮಗೂ ಕೂಡ ಇರಲಿ ಮತ್ತು ಬರಲಿ ಎಂಬುದಾಗಿ ಆಶಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.